ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ನಮ್ಗೆಲ್ಲ ಒಂದು ಕೊಟ್ಟಂತ ಗೌರವವನ್ನ ಮಾಡ್ಕೊಂಡಿದ್ದೀರಿ. ಇದು ತುಂಬಾ ಸಂತೋಷಕರವಾದಂತ ವಿಚಾರ. ಬಂಧುಗಳೇ, ಇವತ್ತು ನಾವು ಎರಡ್ ಸಾವಿರದ ಹದಿನೈದರಲ್ಲಿ ಚ ಮೈಸೂರಿಂದ ವಿಭಜನೆಯಾದಂತಹ ಸಂದರ್ಭ ಎಚ್ ಎಸ್ ಮಹಾದೇವ ಪ್ರಸಾದರವರನ್ನ ನಾವು ಸ್ಮರಣೆ ಮಾಡ್ಬೇಕಾಗತ್ತೆ ಇವತ್ತಿನ ದಿನ. ಈ ಒಂದು ಸಣ್ಣ ತಾಲೂ ಜಿಲ್ಲೆಗೆ ಒಂದು ಒಕ್ಕೂಟ ಬರ್ಬೇಕು ಅಂತಂದ್ರೆ ಇದು ಸಾಮಾನ್ಯದ ಮಾತೇನ ಅಲ್ಲ. ಅವರ ಒಂದು ರಾಜಕೀಯದ ಶಕ್ತಿ, ಅವರ ಒಂದು ಆ ಧೃತಿ ಇತ್ತು. ಆ ಅದರಿಂದಾಗಿ ನಮ್ಗೆ ಎರಡ್ ಸಾವಿರದ ಹದಿನೈದರಲ್ಲಿ ವಿಭಜನೆಯಾಗಿ ಬಂತು. ಅಲ್ಲಿ ತನಕ ನಾವು ಮೈಸೂರಲ್ಲೇ ಮಾಡ್ತಿದ್ದು ನಮ್ಮ ನಿಮ್ಗೆಲ್ಲರ ಗೊತ್ತಾಗಿರೋಂತ ವಿಚಾರ. ಎರಡ್ ಸಾವಿರದ ಹದಿನೈದರಲ್ಲಿ ಅವರು ವಿಭಜನೆಯನ್ನ ಮಾಡಿದಂತ ಸಂದರ್ಭ ಅವರ ದೂರದೃಷ್ಟಿ ಸಂಪೂರ್ಣವಾಗಿ ಬೇರೆ ಬೇರೆ ರೀತಿಯಲ್ಲಿ ಇತ್ತು. ನಮ್ಮ ಜಿಲ್ಲೆಯ ದುರದೃಷ್ಟ ಅವರನ್ನು ನಾವು ಕಳ್ಕೊಂಡು ಈ ಪರಿಸ್ಥಿತಿಗೆ ಬರಬೇಕಾದಂತ ಒಂದು ನಿರ್ಮಾಣ ಆಗಿದೆ. ಎರಡ್ ಸಾವಿರದ ಹದಿನೇಳರಿಂದ ನಮ್ಮಲ್ಲಿ ಪ್ರಾರಂಭ ಆದಂತ ಆಡಳಿತ ಮಂಡಳಿ ಇವತ್ತಿನ ತನಕನೂ ಕೂಡ ಅಧ್ಯಕ್ಷರುಗಳಾಕಿದ್ದೀವಿ, ಅಧ್ಯಕ್ಷರುಗಳ ಮಾಡಿದೀವಿ. ಒಕ್ಕ ನಮ್ಮ ಒಂದು ಆಡಳಿತ ಮಂಡಳಿ ಎಲ್ಲ ಒಂದು ಉನ್ನತವಾದಂತಹ ಚಿಂತನೆಯನ್ನ ಮಾಡಿ ಎಲ್ಲ ಒಂದು ಸಮಾಧಾನಕರವಾಗಿ ಒಬ್ರಿಗೊಬ್ಬರು ಅನುನಯದಿಂದ ಒಂದು ಆಡಳಿತವನ್ನ ಮಾಡ್ಕೊಂಡ್ ಬಂದಿದೆ. ಈಗಾಗಲೇ ನಮ್ಮ ಆ, ವ್ಯವಸ್ಥಾಪಕರು ಹೇಳಿದ್ರು, ನಮ್ಮ ಚಾಮರಾಜನಗರವನ್ನ ಮಾದರಿಯಾಗಿ ಇಟ್ಕೋತಾರೆ ಬೇರೆ ಒಕ್ಕೂಟಗಳಲ್ಲಿ ಅಂತ, ಅದು ನಿಜ. ಹಾಗಾಗಿ ಮಾಡ್ಕೊಂಡು ಬಂದಿದೆ. ಯಾರೇ ಅಧ್ಯಕ್ಷ ಆದ್ರೂ ಕೂಡ ಅಧ್ಯಕ್ಷರು ಒಬ್ಬರೇ ಏನು ಮಾಡಕ್ಕೆ ಅವಕಾಶ ಯಾರಿಗೂ ಇರಲ್ಲ, ಯಾರಿಗೇ ಆಗ್ಲಿ. ಆಡಳಿತ ಮಂಡಳಿನಲ್ಲಿ ಒಂದು ಒಪ್ಪಿಗೆ ಬರಬೇಕು, ಎಲ್ಲರೂ ಕೂಡ ಸಮ್ಮತೆಯಿಂದ ಒಪ್ಪಿದ್ರೆ ಮಾತ್ರ ಅಲ್ಲಿ ಏನಾದ್ರೂ ಮಾಡ್ಕೊಂಡು ಹೋಗಕ್ಕೆ ಸಾಧ್ಯ. ಅಧ್ಯಕ್ಷನಾಗಿ ನಾನು ಅದು ಮಾಡ್ತೀನಿ, ನಾನು ಇದು ಮಾಡ್ತೀನಿ ಅಂತ ನಾನೇ ಹೇಳ್ಕೊಳಕ್ ಆಗಿರಲ್ಲ. ನಾನೇನು ಮಾಡ ನಾನೊಬ್ಬ ಏನೂ ಮಾಡುವಿಲ್ಲ. ಎಲ್ಲ ಆಡಳಿತ ಮಂಡಳಿ ವರ್ಗದವರು ಸೇರಿ ಎಲ್ಲ ಒಪ್ಪ ಒಪ್ಪಿಗೆಯನ್ನ ಪಡೆದು ಅನುನ್ನತೆಯಿಂದ ನಾವು ಮಾಡ್ಬೇಕಾಗಿರೋಂಥ ಕೆಲಸಗಳಾಗಿವೆ. ಈಗಾಗಲೇ ಒಕ್ಕೂಟ ಬೇರ್ಪಡೆ ಆದಾಗ ನಮ್ಮ ಸರ್ಕಾರದಿಂದ ಎಂಬತ್ ಮೂರು ಕೋಟಿ ರೂಪಾಯಿ ಸಹಾಯಧನ ಕೊಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಅನುಮೋದನೆಯನ್ನ ಪಡ್ಕೊಂಡು ನಮ್ಮ ಒಕ್ಕೂಟವನ್ನು ಸ್ಥಾಪನೆ ಮಾಡಿದಂತ ದಿನ. ಪ್ರಾರಂಭದಲ್ಲಿ ಮೂವತ್ತ್ ಮೂರು ಕೋಟಿ ರೂಪಾಯಿ ಕೊಟ್ಟು ಇನ್ನು ಐವತ್ತು ಅರವತ್ತು ಕೋಟಿ ರೂಪಾಯಿನ ನೀವು ಸಾಲ ಬ್ಯಾಂಕಲ್ಲಿ ಸಾಲ ಮಾಡ್ಕೊಳ್ಳಿ, ಆ ಸಾಲಕ್ಕೆ ನಾವು ಸಂಪೂರ್ಣವಾಗಿ ಸರ್ಕಾರದಲ್ಲಿ ದುಡ್ಡಿಲ್ಲದಂತ ವ್ಯವಸ್ಥೆಗೆ ನೆಕ್ಸ್ಟ್ ಒಂದು ವರ್ಷಗಳ ಒಳಗಡೆ ನಾವು ನಿಮ್ಮ ಬ್ಯಾಂಕಿನಲ್ಲಿ ಇರೋಂತ ಸಾಲಕ್ಕೆ ನಾವು ತುಂಬಿಕೊಡ್ತೀವಿ ಅನ್ನೋ ಒಂದು ಒಂದು ಬರಹಾನು ಕೂಡ ನಮ್ಮಲ್ಲಿದೆ. ಸರ್ಕಾರ ಹೇಳಿದ್ದು ಅವತ್ತಿನ ಸರ್ಕಾರಗಳು. ಅಲ್ಲಿಂದ ತನಕ ಇಲ್ಲಿ ತನಕನೂ ನಮ್ಗೆ ದುಡ್ಡು ಸರ್ಕಾರಗಳು ಕೊಡೋ ಅಂತ ಮನಸ್ಥಿತಿಗೆ ಹೋಗ್ಲಿಲ್ಲ. ಆ ಸಾಲಕ್ಕೆ ಪ್ರತಿ ತಿಂಗಳು ಮೂವತ್ತು ಲಕ್ಷ ರೂಪಾಯಿ ಬಡ್ಡಿಯನ್ನ ಕಟ್ಕೊಂಡು ಬರ್ತಾ ಇದ್ದೀವಿ.
ಒಂದು ತಿಂಗಳಿಗೆ ಮೂವತ್ತು ಲಕ್ಷ ರೂಪಾಯಿ ಬಡ್ಡಿ, ಅರವತ್ತೆರಡು ಲಕ್ಷ ರೂಪಾಯಿ ಅದರ ಅಸಲು ದುಡ್ಡನ್ನ ಇವತ್ತು ಕಟ್ಕೊಂಡು ಬರ್ತಾ ಇದ್ದೀವಿ. ಒಟ್ಟು ನಮ್ಮ ಇದೇ ರೀತಿ ನಮ್ಗೆ ಒಕ್ಕೂಟ ಸಾಲದಲ್ಲಿ ಹೋಗ್ಬೇಕಾಗದಂತ ಪರಿಸ್ಥಿತಿ ನಮ್ಗೆ ಬೇಕಾಗಿರ್ಲಿಲ್ಲ, ನಮ್ಗೆ ಒಕ್ಕೂಟನೇ ಬೇಕಾಗಿರ್ಲಿಲ್ಲ ಅನ್ನಿಸ್ತದೆ. ಯಾಕಂದ್ರೆ ಮಹದೇವ ಪ್ರಸಾದ್ ಅವರಿದ್ರೆ ಅದ್ರ ಒಂದು ಸ್ಥಿತಿನೇ ಬೇರೆ ಇತ್ತು. ನಮ್ಗೆ ಒಂದು ಕನಕಪುರ ವಿಭಾಗನೋ ಬೆಂಗಳೂರಿನ ಒಂದು ವಿಭಾಗನ ನಮ್ಗೆ ಮಾರಾಟಕ್ಕೆ ಬಿಟ್ಕೊಡ್ತೀವಿ, ಮತ್ತೆ ನರಸೀಪುರ ಮತ್ತೆ ನಂಜನಗೂಡನ್ನ ಸಿಕ್ಸ್ಟಿ ಪಾರ್ಟಿ ಯಾವುದು ಮಾರಾಟದ ವ್ಯವಸ್ಥೆ ಎಲ್ಲಿ ಮೈಸೂರಿಗೆ ನೂರು ಭಾಗದಲ್ಲಿ ಏನಿದೆ ಅದನ್ನ ನಲವತ್ತು ಭಾಗ ಚಾಮರಾಜನಗರಕ್ಕೆ ಬಿಟ್ಕೊಡ್ಬೇಕು, ಅರವತ್ತು ಭಾಗ ಮೈಸೂರಿಗೆ ಬಿಟ್ಕೊಡ್ಬೇಕು ಅನ್ನೋ ಒಂದು ದಾಖಲಾತಿಗಳು ಇವೆ. ಅದನ್ನೆಲ್ಲಾನು ಕಳ್ಕೊಂಡಿದೀವಿ ನಾವು, ಅದ್ಯಾವುದೂ ಸಿಕ್ಕಿಲ್ಲ ನಮ್ಗೆ. ಇಪ್ಪತ್ತೈದು ಸಾವಿರ ಹಾಲು ಮಾರಾಟದಿಂದ ಪ್ರಾರಂಭ ಆಗಿ ನಮ್ಮ ಆಡಳಿತ ಮಂಡಳಿ, ನನ್ನ ಅವಧಿನಲ್ಲಿ ಆಡಳಿತ ಮಂಡಳಿ ಬಂದಂತ ಸಂದರ್ಭದಲ್ಲಿ ನಲವತ್ತು ಸಾವಿರ ಲೀಟರ್ ಹಾಲು ಮಾರಾಟ ಇತ್ತು. ಒಂದು ಎಂಟು ಸಾವಿರ ಏಳು ಸಾವಿರ ಮೊಸರು ಮಾರಾಟ ಇತ್ತು. ಇವತ್ತಿನ ದಿನ ನಮ್ಗೆಲ್ಲ ಹೆಮ್ಮೆ ತಂದಿದೆ. ನಾವೆಲ್ಲ ಒಗ್ಗೂಡಿ, ನಾನೊಬ್ಬ ಅಲ್ಲ, ನಾವೆಲ್ಲ ಒಗ್ಗೂಡಿ ನಮ್ಮ ಎಲ್ಲ ಒಂದು ಅಧಿಕಾರಿಗಳು ಮತ್ತೆ ನಮ್ಮ ಒಂದು ಆಡಳಿತ ಮಂಡಳಿ ಎಲ್ಲ ಒಗ್ಗೂಡಿ ಎಲ್ಲರ ಶ್ರಮದಿಂದ ಇವತ್ತು ಎಪ್ಪತ್ತು ಸಾವಿರ ಹಾಲು ಮಾರಾಟ, ಒಂದು ಹತ್ತು ಹದಿನೈದು ಸಾವಿರ ಲೀಟರ್ ಮೊಸರು ಮಾರಾಟ ಮಾರಾಟ ಮಾಡ್ತಾ ಇದ್ದೀವಿ. ಇನ್ನೂ ಒಂದು ಲಕ್ಷ ಲೀಟರ್ಗೆ ಏರಿಕೆ ಮಾಡಬೇಕು ಅನ್ನೋದೊಂದು ನಮ್ಮ ಆಡಳಿತ ಮಂಡಳಿಯ ಒಂದು ಗುರಿಯಾಗಿದೆ. ಈ ಗುರಿ ಒಳಗಡೆ ನಾವು ಈಗ ಯು ಎಚ್ ನಮ್ಮ ಹಾಲು ಮಾರಾಟ ಮಾಡಕ್ಕೆ ಏನಪ್ಪಾ ಮಾಡೋದು, ಮಾರುಕಟ್ಟೆ ಇಲ್ಲ ಅನ್ನೋ ಒಂದು ಇದಕ್ಕೆ ನಾವು ಯು ಎಚ್ ಡಿ ಹಾಲು ಮಾರಾಟವನ್ನ ಮಾಡಕ್ಕೆ ಸ್ಥಾಪನೆ ಮಾಡ್ದೋ. ಆ ಯು ಎಚ್ ಡಿ ಟೆಟ್ರಾಪ್ಯಾಕ್ ಒಂದು ತಯಾರಿ ಮಾಡ್ಬೇಕಾದ್ರೆ ತುಂಬಾ ಖರ್ಚು ವೆಚ್ಚಗಳು ಜಾಸ್ತಿ ಇದೆ. ಅದಕ್ಕೆ ವಿದ್ಯುತ್ತು, ಅದಕ್ಕೆ ಮಿಷಿನರಿ, ಅದಕ್ಕೆ ಪ್ಯಾಕಿಂಗು ಎಲ್ಲ ಜಾಸ್ತಿ ಇದೆ. ಅದರಲ್ಲಿ ನಮ್ಮ ಈಗ ನಾವೇನ್ ಸ್ಯಾಚೆಟ್ ಹಾಲು ನಾವು ಮಾರಾಟ ಮಾಡ್ತಿದೀವಿ ಪ್ಯಾಕೆಟ್ ಮುಖಾಂತರವಾಗಿ, ಆ ಲಾಭ ನಮ್ಗೆ ಈ ಒಂದು ಟೆಟ್ರಾ ಪ್ಯಾಕ್ ಅಲ್ಲಿ ಬರ್ತಾ ಇಲ್ಲ. ಟೆಟ್ರಾ ಪ್ಯಾಕ್ ಅಲ್ಲಿ ನಮಗೆ ಬರ್ತಾ ಇಲ್ಲ. ನಮ್ಗೇನು ಈಗ ಬೇರೆ ಕನ್ವರ್ಸನ್ಗೆ ಅಂತ ಪೌಡರ್ ಹೋದ್ರೆ ಪೌಡರ್ಗೆ ಪೌಡರ್ನಲ್ಲಿ ಬರೋ ಅಂತ ನಷ್ಟ ಜಾಸ್ತಿ ಆಗುತ್ತೆ, ಅದರಲ್ಲಿ ಲಾಭ ಕಮ್ಮಿ ಇರುತ್ತೆ. ಅದಕ್ಕಿಂತ ಪರವಾಗಿಲ್ಲ ಅನ್ನೋ ದೃಷ್ಟಿನಲ್ಲಿ ನಾವು ಸಂತೋಷವಾಗಿರ್ಬೇಕಷ್ಟೇ. ಈಗ ನಾವು ಹೆಚ್ಚಿಗೆ ಲಾಭ ಮಾಡಬೇಕು ಅಂತ ಹೇಳಿದ್ರೆ ಹಾಲ ಹಾಲಾಗ ಮಾರಾಟ ಮಾಡೋ ಅಂತ ವ್ಯವಸ್ಥೆಗೆ ನಾವೆಲ್ಲ ಹೋಗ್ಬೇಕಾಗಿದೆ. ಈಗ ಈಗ ಪಕ್ಕದಲ್ಲಿರೋ ತಮಿಳುನಾಡು ಮತ್ತೆ ಕೇರಳದಲ್ಲಿ ಈಗಾಗಲೇ ನಾವು ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದೀವಿ, ಮುಂದೆನೂ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಕ್ಕೂಟದಲ್ಲಿ ವಿಪರೀತವಾದಂತ ಖರ್ಚು ವೆಚ್ಚಗಳು ಸಾಕಷ್ಟಿದೆ. ಇವತ್ತು ಒಂದು ಒಕ್ಕೂಟ ನಡೆಸಬೇಕಂತ ಹೇಳಿದ್ರೆ ಸಾಮಾನ್ಯವಾದಂತ ಒಂದು ವ್ಯವಸ್ಥೆ ಏನಿಲ್ಲ. ಇವತ್ತು ನಾವು ಪರ್ಮನೆಂಟ್ ಅಧಿಕಾರಿಗಳಿಗೆ ಒಂದು ಕೋಟಿ ರೂಪಾಯಿ ಸಂಬಳ ಕೊಡ್ತಾ ಇದೀವಿ ಒಂದು ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಒಂದು ಕೋಟಿ ರೂಪಾಯಿ ಪರ್ಮನೆಂಟ್ ಅಧಿಕಾರಿಗಳಿಗೆ. ಅಂಕಿಅಂಶಗಳ ಪ್ರಕಾರವಾಗಿ ನಾನು ದಯಮಾಡಿ ಇವತ್ತು ನಾನು ಹೇಳ್ತಾ ಇದ್ದೀನಿ, ಒಂದು ಕೋಟಿ ರೂಪಾಯಿ ಪರ್ಮನೆಂಟ್ ಅಧಿಕಾರಿಗಳಿಗೆ ಮತ್ತೆ ಟೆಂಪ್ರವರಿ ಅಧಿಕಾರಿಗಳಿಗೆ, ಟೆಂಪ್ರವರಿ ಯಾವುದು ನಾವು ಕಾಂಟ್ರಾಕ್ಟ್ ಬೇಸಿಕಲ್ ತಗೊಂಡಿರೋರಿಗೆ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿನ ಒಂದು ಸಂಬಳವನ್ನಾಗಿ ಕೊಡ್ತಾ ಇದ್ದೀವಿ ನಾವು.
ಮತ್ತೆ ಕೆ ಎಂ ಎಫ್ ಇಂದ ಅಧಿಕಾರಿಗಳು ಅಂತ ನಮ್ಮ ಎಂ ಡಿ ಅವರುಗಳು ಮತ್ತೆ ಮ್ಯಾನೇಜರ್ಗಳಿಗೆ ಒಂಬತ್ತು ಲಕ್ಷಗಳನ್ನ ಕೊಡ್ತಾ ಇದ್ದೀವಿ ನಾವು ಒಂದು ಒಂದು ತಿಂಗಳಿಗೆ. ಹಾಗೆ ಈ ಸಾರಿಗೆ ವ್ಯವಸ್ಥೆಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದೀವಿ ಒಂದು ತಿಂಗಳಿಗೆ. ಬಿ ಎಂ ಸಿ ನಿರ್ವಹಣೆಗೆ ಅಂತ ಐವತ್ತೈದು ಲಕ್ಷಗಳನ್ನ ಖರ್ಚು ಮಾಡ್ತಾ ಇದ್ದೀವಿ. ಆಮೇಲೆ ಅಂತರ ಡೈರಿಗಳಿಗೆ ಸಾಗಾಣಿಕೆ ಮಾಡುವಂತ ವೆಚ್ಚ ಹತ್ತು ಲಕ್ಷ ಖರ್ಚು ಮಾಡ್ತಾ ಇದ್ದೀವಿ. ಬ್ಯಾಂಕ್ಗೆ ಬಡ್ಡಿ ಮೂವತ್ತು ಲಕ್ಷ ಕಟ್ತಾ ಇದ್ದೀವಿ. ಇಪ್ಪತ್ತು ಲಕ್ಷ ರೂಪಾಯಿ ಜಿ ಎಸ್ ಟಿ ಕಟ್ತಾ ಇದ್ದೀವಿ ಸರ್ಕಾರಕ್ಕೆ. ನಮ್ಮಿಂದ, ನಮ್ಮ ಹಾಲು ಉತ್ಪಾದಕರ ದುಡ್ದಿಂದ ಹಣ ಬಂದಂತ ಲಾಭದಲ್ಲಿ ಜಿ ಎಸ್ ಟಿ ಕಟ್ತಾ ಇರೋದು ಒಂದು ತಿಂಗಳಿಗೆ ಇಪ್ಪತ್ತು ಲಕ್ಷ ಕಮ್ಮಿ. ಇದಕ್ಕಿಂತ ಜಾಸ್ತಿನೂ ಕಟ್ಟಿದೀವಿ, ಕಟ್ಟಿದೀವಿ. ಬರೀ ಅದೇ ಬೇರೆ ಟ್ಯಾಕ್ಸ್ ಅಲ್ಲದೆ ಬರೀ ಜಿ ಎಸ್ ಟಿ ಟ್ಯಾಕ್ಸ್ ಅಂತ ಕಟ್ತಾ ಇರೋದು. ಅದು ಬಿಟ್ರೆ ಅಲ್ಲಿ ನಿರ್ವಹಣೆಗೆ ವಿದ್ಯುತ್, ಡೀಸೆಲ್ಲು, ಬೇರೆ ಬೇರೆ ವ್ಯವಸ್ಥೆ, ಪ್ಯಾಕಿಂಗ್ ವ್ಯವಸ್ಥೆ, ಇದಕ್ಕೆಲ್ಲ ಒಂದು ಎರಡು ಕೋಟಿ ರೂಪಾಯಿಗಳನ್ನ ಪ್ರತಿ ತಿಂಗಳು ಖರ್ಚು ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳು ಎರಡು ಕೋಟಿ. ಮತ್ತೆ ಹದಿನಾಲ್ಕು ಲಕ್ಷ ರೂಪಾಯಿನ ಓಡಿ ಕಟ್ತಾ ಇದೀವಿ. ಈಗ ನಮ್ಗೆ ದುಡಿಯೋ ಬಂಡವಾಳ ಅಂತ ಹೇಳಿ ಈಗ ನಾವು ಪೌಡರ್ ಮಾರಾಟ ಮಾಡ್ತೀವಿ ಸರ್ಕಾರಕ್ಕೆ. ಅದು ನಮ್ಗೆ ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಬರೋ ಅಂತ ದುಡ್ಡಲ್ಲ, ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಬರುತ್ತೆ. ಅದಕ್ಕೆ ನಮ್ಮಲ್ಲಿ ದುಡಿಯೋ ಬಂಡವಾಳ ಅಂತ ಹೇಳಿ ಇರಬೇಕು. ನಮ್ಮ ಒಕ್ಕೂಟದಲ್ಲಿ ದುಡಿಯೋ ಬಂಡವಾಳ ಇಲ್ಲ. ಹಾಗಾಗಿ ಅದಕ್ಕೆ ನಾವು ಹದಿನಾಲ್ಕು ಲಕ್ಷ ರೂಪಾಯಿನ ಬಡ್ಡಿ ಕಟ್ತಾ ಇದೀವಿ ಒಂದು ತಿಂಗಳಿಗೆ. ಇಪ್ಪತ್ತ ಮೂರು ಕೋಟಿ ನಾವು ಅಲ್ಲಿ ಸಾಲ ಪಡೆದಿರೋದು. ಎಪ್ಪತ್ತು ಲಕ್ಷ ರೂಪಾಯಿ ಇವತ್ತು ಸಾಲ ಪಡೆದ ಇದ್ದೀವಿ, ಯಾವುದು ಓಡಿ ಸಾಲನ. ಈ ಇಷ್ಟು ಸೇರಿ ನಮ್ಗೆ ಹೆಚ್ಚು ಕಮ್ಮಿ ಎಂಟು ಕೋಟಿ ರೂಪಾಯಿಗಳಷ್ಟು ನಮ್ಗೆ ಖರ್ಚೇ ಬೇಕು ಒಂದು ತಿಂಗಳಿಗೆ. ಇಡೀ ರಾಜ್ಯದಲ್ಲಿ ಎಲ್ಲಾ ಒಕ್ಕೂಟಗಳಿಗಿಂತ ಅತಿ ಕಮ್ಮಿ ದರವನ್ನ ಕೊಡ್ತಾರ ಅಂತ ಜಿಲ್ಲೆ ಇವತ್ತು ಅಂಕಿ ಅಂಶಗಳ ಪ್ರಕಾರವಾಗಿದೆ. ನಮ್ಮ ಎಂ ಡಿ ಅವ್ರಿಗೂ ಗೊತ್ತು, ಹೇಳ್ಬೇಕು ಅವರು. ಇದೇ ನೋಡಿ, ನಾನು ಮೊನ್ನೆ ಮೊನ್ನೆ ನಾವು ಇಲ್ಲಿ ಬೆಂಗಳೂರು ಸಭೆನಲ್ಲಿ ಹೋಗಿದ್ದಾಗ ಬೆಂಗಳೂರು ಸಭೆನಲ್ಲಿ ಅದೇ ಇದೇ ವೆಂಕಟೇಶ ನಮ್ಮ ಉಸ್ತುವಾರಿ ಸಚಿವರು ಸಭೆ ಕರೆದಿದ್ರು. ಆ ಸಭೆನಲ್ಲೂ ಕೂಡ ನಾನು ಅಂಕಿಅಂಶಗಳನ್ನ ಪಟ್ಟಿ ಪಟ್ಟಿ ನೋಡಿದ್ದೀನಿ. ಇವತ್ತು ನಾವು ಒಂದು ರೂಪಾಯಿನ ಒಂದೇ ತಿಂಗಳಲ್ಲಿ ಒಂದು ತಿಂಗಳ ಮಟ್ಟಕ್ಕೆ ಲಾಭ ಬರದೆ ಹೋದ್ರೆ ಆ ಲಾಭ ನಷ್ಟಕ್ಕೆ ಒಕ್ಕೂಟ ಹೋಗ್ಬಾರ್ದು ಅನ್ನೋ ದೃಷ್ಟಿಗಾಗಿ ಒಂದು ರೂಪಾಯಿನ ಎಲ್ಲರ ಒತ್ತಾಯದ ಮೇರೆಗೆ ಎಲ್ಲರ ಅಭಿಪ್ರಾಯಗಳನ್ನ ಅನುಸರಿಸಿ ಒಂದು ರೂಪಾಯಿನ ಕಮ್ಮಿ ಮಾಡ್ದು ಮತ್ತೆ ಒಂದು ತಿಂಗಳಿಗೆ ಜಾಸ್ತಿ ಮಾಡಬೇಕು ಅನ್ನೋ ಒಂದು ನಿರ್ಣಯವನ್ನು ನಾವು ಆಡಳಿತ ಮಂಡಳಿಯಲ್ಲಿ ತಗೊಂಡಿದ್ದು. ಆ ಕಾರಣಾಂತರಗಳಿಂದ ಅದೇ ಒಂದು ತಿಂಗಳಿಗೆ ನಾವು ಸಭೆ ಸೇರಕ್ಕಾಗ್ಲಿಲ್ಲ, ತಗೊಳಕ್ಕಾಗ್ಲಿಲ್ಲ. ಹಾಗಾಗಿ ಹೋದ ತಿಂಗಳು ಎಂಟನೇ ತಾರೀಕು ಸಭೆಯಲ್ಲಿ ಹಂಗಾಮಿ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ, ಇದೇ ಬಸವರಾಜಪ್ಪನವರ ಹಂಗಾಮಿ ಅಧ್ಯಕ್ಷರನ್ನಾಗಿ ಮಾಡಿದ್ದು, ಆ ಅಧ್ಯಕ್ಷತೆಯಲ್ಲಿ ಒಂದ್ ರೂಪಾಯಿ ದರವನ್ನ ಜಾಸ್ತಿ ಮಾಡಿದ್ದೀವಿ. ಬರೀ ತಪ್ಪು ಸಂದೇಶಗಳನ್ನ ನಾವು ರೈತರಿಗೆ ಕೊಡಬಾರ್ದು. ಅಂಕಿಅಂಶಗಳ ಪ್ರಕಾರವಾಗಿ ಸಾಕ್ಷಿ ಆಧಾರಿತವಾಗಿ ಇರಬೇಕು. ಯಾವುದೇ ಒಂದು ಒಕ್ಕೂಟ ಸಹಕಾರಿ ಸಂಘಗಳಿಗೆ, ಸೊಸೈಟಿಗಳಿಗೆ ಏನಾದ್ರು ಮಾಡ್ಬೇಕು ಅಂತ ಹೇಳಿದ್ರೆ ಒಬ್ರು ಇಬ್ರು ನಾನು ತೀರ್ಮಾನ ಮಾಡ್ಕೊಂಡು ನಂದೇ ಆಗ್ಲಿ, ನಾನು ಹೀಗೆ ಮಾಡ್ಬಿಡಿ ಹಂಗೆ ಮಾಡ್ಬಿಡಿ ಅಂದ್ರೆ ಮಾಡಕ್ಕೆ ಸಾಧ್ಯ ಇರಲ್ಲ. ಆಡಳಿತ ಮಂಡಳಿನಲ್ಲಿ ಎಲ್ಲಾ ನಿರ್ದೇಶಕರುಗಳು ಸೇರಿ ಕೋರಂ ತಕೊಂಡು ಎಲ್ಲರ ಒಪ್ಪಿಗೆ ಅಭಿಪ್ರಾಯದ ಮೇಲೆ ನಾವೇನಾದ್ರು ಮಾಡಕ್ ಸಾಧ್ಯ ಇರ್ತದೆ ವಿನಃ ನಾನೊಬ್ಬ ಮಾಡಿದ್ದೀನಿ, ನಾನು ಹಿಂಗಾಗೋಯ್ತು ಹಂಗಾಗೋಯ್ತು ಅನ್ನೋ ಮಾಹಿತಿಯನ್ನ ದಯಮಾಡಿ ಯಾರು ಕೊಡ ಕೊಟ್ಟಿಲ್ಲ, ಕೊಡಬಾರ್ದು. ಆ ಭಾವನೆಗಳನ್ನ ಯಾರು ತಿಳ್ಕೊಳ್ಳಬಾರ್ದು. ಹಾಗಾಗಿ ಇವತ್ತು ಪಕ್ಕದ ಒಂದು ಒಕ್ಕೂಟ ಮೂರು ರೂಪಾಯಿ ದರವನ್ನ ಜಾಸ್ತಿ ಕೊಡ್ತಾ ಇದೆ ನಮ್ಮ ಮೈಸೂರು. ಇವತ್ತು ನಮ್ಮ ಒಕ್ಕೂಟ ಸಾಲದ ಸ್ಥಿತಿನಲ್ಲಿದೆ. ನಮ್ಮ ಗುರಿ ಈಗ ನಾವು ಆಡಳಿತ ಮಂಡಳಿ ಇಪ್ಪತ್ತೆರಡನೇ ಅವಧಿನಲ್ಲಿ ಆಡಳಿತ ಮಂಡಳಿ ಆದಾಗ ನಮ್ಮ ಗುರಿ ಸಾಲ ಮುಕ್ತವಾದಂತ ಒಕ್ಕೂಟ ಮಾಡಬೇಕು ಅನ್ನೋದು ನನ್ನ ಗುರಿ. ಅದೇ ರೀತಿ ನಮ್ಮ ಎಲ್ರಿಗೂ ನಾನು ಅದೇ ಹೇಳ್ಕೊಂಡಿದ್ದೀವಿ, ನಮ್ಮ ಎಲ್ಲ ನಿರ್ದೇಶಕರುಗಳ ಎಲ್ಲ ಅಧ್ಯಕ್ಷರುಗಳ ಒಂದು ಗುರಿನೂ ಅದೇ ಆಗಿರ್ಲಿ ಅಂತ ಭಾವಿಸ್ತೀನಿ. ಹಾಗೆ ಆಗಿದೆ. ಸಾಲ ಮುಕ್ತವಾದಂತ ಒಂದು ಒಕ್ಕೂಟ ಆದ್ರೆ ರೈತರಿಗೆ ಬರುವಂತ ಸಂಪಾದನೆಗಳಲ್ಲಿ ನಾವು ಹೆಚ್ಚಿನ ದರವನ್ನ ಕೊಡಕ್ಕೆ ಸಾಧ್ಯ ಆಗಿರುತ್ತೆ. ನಾವು ಸಾಲಕ್ಕೆ ಸಿಕ್ಕಿಸಿದ್ರೆ, ಸಾಲದ ಇಕ್ಕಟ್ಟಿಗೆ ನಾವು ಅಭಿವೃದ್ಧಿ ಪಥದ ಹತ್ರ ನಾವು ಹೋಗಿದ್ರೆ ಕಾಮಗಾರಿಗಳನ್ನ ನಾವು ಅನವಶ್ಯಕವಾಗಿ ನಾವು ಏನೇನೋ ಭಾವನೆಗಳನ್ನ ಇಟ್ಟುಕೊಂಡು ಕಾಮಗಾರಿಗಳನ್ನ ಮಾಡೋದು, ಇದರಿಂದ ನಾನು ಡೆವಲಪ್ಮೆಂಟ್ ಮಾಡ್ಬಿಡ್ತೀನಿ ಅನ್ನೋದು, ಅದೆಲ್ಲ ನಮ್ಮ ನಮ್ಮ ಮೇಲೆ, ನಮ್ಮ ಉತ್ಪಾದಕರ ಮೇಲೆ ಏರುವಂತ ಹೊರೆ ಆಗುತ್ತೆ, ಅವರ ಒಂದು ದುರದೃಷ್ಟಕರವಾದಂತ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ನಾವ್ ಏನೇ ಮಾಡ್ಲಿ ನಾವು ಸಂಪಾದನೆ ಮಾಡ್ಕೊಂಡು ಮಾಡ್ಬೇಕು. ಒಂದ್ ವೇಳೆ ನಮ್ಮ ಹತ್ರ ಎಪ್ಪತ್ತೈದು ರೂಪಾಯಿ ದುಡ್ಡಿದ್ರೆ ಇಪ್ಪತ್ತೈದು ರೂಪಾಯಿ ಸಾಲ ಮಾಡ್ಬೇಕಾದದ್ದು ನಮ್ಮ ಕರ್ತವ್ಯ ಆಗ್ಬೇಕು. ಇವತ್ತು ನಾನು ಒಬ್ಬ ಉತ್ಪಾದಕ, ಎಲ್ರಿಗೂ ಒಕ್ಕಿದೆ, ಚಾಮುಲ್ ಎಲ್ರಿಗೂ ಒಕ್ಕಿದೆ. ಈ ಜಿಲ್ಲೆಯ ಪ್ರತಿಯೊಬ್ಬ ರೈತ, ಒಬ್ಬ ರೈತ ಮಹಿಳೆ, ಒಬ್ಬ ಕಟ್ಟ ಕಡೆಯ ಒಬ್ಬ ಎಲ್ಲ ಉತ್ಪಾದಕರಿಗೂ ಕೂಡ ಒಂದು ಹಕ್ಕಿದೆ. ಆ ವ್ಯವಸ್ಥೆ ಒಳಗೆ ಒಕ್ಕೂಟ ಹೋಗ್ಲಿ. ನಮ್ಮ ಒಕ್ಕೂಟದಲ್ಲಿ ಖರ್ಚು ವೆಚ್ಚಗಳನ್ನ ಆದಷ್ಟು ಕಡಿಮೆ ಮಾಡ್ಕೊಂಡು ಹೋಗುವ ಒಂದು ಸ್ಥಿತಿಗೆ ನಾವೆಲ್ಲ ಶ್ರಮಿಸೋಣ. ನನ್ನ ಅವಧಿನಲ್ಲಿ ನಾವು ಎಷ್ಟು ಸಾಧ್ಯ ಆಗುತ್ತೆ ಅನವಶ್ಯಕವಾದ ಖರ್ಚುಗಳನ್ನ ಒಂದು ಮಾಡಿಬಿಟ್ಟಿಲ್ಲ. ಇಪ್ಪತ್ತೈದು ರೂಪಾಯಿ ಎಪ್ಪತ್ತು ಪೈಸೆ ಇದ್ದಂತ ಹಾಲಿನ ದರವನ್ನ ಮೂವತ್ತೇಳು ರೂಪಾಯಿ ಮೂವತ್ತೇಳು ರೂಪಾಯಿಗೆ ತಂದಿದ್ದು. ಇದು ಡೆವಲಪ್ಮೆಂಟ್ ಅಲ್ವಾ? ನಮ್ಮ ಅವ ಈಗ ನನ್ನ ನಮ್ಮ ಆಡಳಿತ ಮಂಡಳಿ, ಈ ಎರಡನೇ ಆಡಳಿತ ಮಂಡಳಿ ಅವಧಿನಲ್ಲಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಐವತ್ತು ಇಪ್ಪತ್ತೊಂದು ಕೋಟಿ ಐವತ್ತು ಲಕ್ಷ ರೂಪಾಯಿನ ಸಾಲವನ್ನ ತೀರಿದೀವಿ, ಹಸಿಲ್ ಹಸಿ ಹಸಿಲನ್ನ. ಎಂಟು ಎಂಟೂವರೆ ಕೋಟಿ ರೂಪಾಯಿನ ಬಡ್ಡಿ ಕಟ್ಟಿದೀವಿ. ಆ ಸಾಲಕ್ಕಾಗಿ ಬಡ್ಡಿ, ಓಡಿ ಬಡ್ಡಿ ಅಲ್ಲದೆ ಎಲ್ಲ ಒಂದು ಹತ್ತು ಹತ್ತು ಹದಿನೈದು ಕೋಟಿಯಷ್ಟು ಬಡ್ಡಿ ಕಟ್ಟಿದೀವಿ, ಇಪ್ಪತ್ತು ಇಪ್ಪತ್ತೊಂದು ಕೋಟಿಯಷ್ಟು ವಸೂಲು ಕಟ್ಟಿದೀವಿ. ಇದು ಡೆವಲಪ್ಮೆಂಟ್ ಅಲ್ವಾ?
ಹೌದು.
ನಾವೇನು ಇಲ್ಲಿ ಬೇರೆ ಬೇರೆ ಯಾವ್ದ್ಯಾವ್ದೋ ಒಂದು ಅನಾವಶ್ಯಕವಾದಂತ ಅವಶ್ಯಕತೆ ಇರಬಹುದು ಈಗ ತಕ್ಷಣಕ್ಕೆ, ಆದ್ರೆ ನಮ್ಮ ಉತ್ಪಾದಕರ ಹಿತದೃಷ್ಟಿಯಿಂದ ಉತ್ಪಾದಕರಿಗೆ ಹಣವನ್ನ ಉಳಿಸಿ ಅದರಲ್ಲಿ ದರ ಜಾಸ್ತಿ ಕೊಡುವಂತ ಒಂದು ಉದ್ದೇಶ ಇಟ್ಕೊಂಡು ನಾವೇನಾದ್ರೂ ಒಂದು ಕೆಲಸ ಮಾಡಿದ್ರೆ ಒಕ್ಕೂಟಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಯಾವ್ದಾವ್ದೋ ಕ್ರಿಯೇಟ್ ಮಾಡ್ಕೊಂಡು ನಮ್ಮ ನಮ್ಮ ಎನರ್ಜಿ ವಿಟಮಿನ್ಸ್ಗೋಸ್ಕರವಾಗಿ ನಾವು ಒಕ್ಕೂಟನ ಅಧೋಗತಿಗೆ ತರಕಕ್ಕೆ ಹೋದ್ರೆ ನಮ್ಮ ಕುಂತೂರು ಸಕ್ಕರೆ ಕಾರ್ಖಾನೆ ಆಗುತ್ತಲ್ಲ, ಆ ಸ್ಥಿತಿಗೆ ಬಂದ್ರು ಬರ್ಬೋದಾಗುತ್ತೆ. ಚಾಮುಲ್ ಆ ಆ ಮಟ್ಟಕ್ಕೆ ಬರ್ದದ ಮಟ್ಟಕ್ಕೆ ನಮ್ಮ ಎಂ ಡಿ ಅವರು ಹೇಳ್ತಿದ್ರು, ನಾಲ್ಕು ಕಡೆಗಳಲ್ಲೂ ಗುಡ್ಡ ಬೆಟ್ಟಗಳು ದೇವ್ರುಗಳಿವೆ ಅಂತ. ಹಾಗೆ ಆ ಭಗವಂತ, ಆ ಸಿದ್ದಪ್ಪಾಜಿ, ರಾಜಪ್ಪಾಜಿ, ಆ ಕಡೆ ಮಲೆ ಮಾದೇಶ್ವರ, ಈ ಕಡೆ ಬೆಳಗ್ಗೆ ರಂಗಪ್ಪ, ವಿಮ್ಮದ್ ಗೋಪಾಲ್ ಸ್ವಾಮಿ ಅವರು ಎಲ್ರಿಗೂ ಒಳ್ಳೆ ಆಶೀರ್ವಾದವನ್ನ ಕೊಟ್ಟು ಸಾಲ ಮುಕ್ತವಾದಂತ ಒಂದು ಒಕ್ಕೂಟ ಮಾಡ್ಕೊಂಡು ಹೋಗಕ್ಕೆ ನಾವು ಎಲ್ಲ ಭದ್ರಾಗಿ ಹೋಗ್ಬೇಕು ಅನ್ನೋದೊಂದು ನನ್ನ ಒಂದು ದೊಡ್ಡ ಆಶಯ. ನಮ್ಮ ಸಹಕಾರಿ ಸಂಘಗಳಲ್ಲಿ ಕಾರ್ಯದರ್ಶಿಗಳು ಇವತ್ತು ಕೂಡ ಒಬ್ಬ ಮಹಿಳೆ ಒಂದು ಕೂಲಿಗೆ ಹೋಗಿ ಸಂಪಾದನೆ ಮಾಡೋರು ಕೂಡ ಅಷ್ಟು ಅದಕ್ಕಿಂತ ಕಮ್ಮಿ ಒಂದು ದರವನ್ನ ತಕೊಂಡು ಸಂಬಳವನ್ನ ಒಂದು ಗೌರವಧನವನ್ನ ತಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ, ಆರ್ ಸಾವಿರ, ಏಳು ಸಾವಿರ ಎಲ್ಲ ಶ್ರಮ ತಗೊಂಡು ಮಾಡ್ತಾ ಇದ್ದಾರೆ. ಅವರ ಶ್ರಮ ಇವತ್ತು ಚಾಮುಲ್ ಕಟ್ಟಕ್ಕೆ ಒಂದು ಪೂರಕವಾಗಿರೋದು. ನಾವೆಲ್ಲರೂ ಕೂಡ ಅವ್ರ ಬಗ್ಗೆನೂ ಕೂಡ ಯೋಚನೆ ಮಾಡ್ಬೇಕಾಗಿದೆ. ಇವತ್ತು ಇವತ್ತು ತಲೆಹೊರೆ ಅಂತ ನಾವು ಯಾವತ್ತು ಬಿ ಎಂ ಸಿಗಳಿಂದ ಯಾವ್ದು ಕ್ಲಸ್ಟರ್ ಸಂಘದಿಂದ ಬಿ ಎಂ ಸಿಗಳಿಗೆ ಸಾಗಾಣಿಕೆ ಮಾಡ್ತೀವಲ್ಲ, ಆ ಆಟೋ ವೃಕ್ಷಕರು ಇವತ್ತು ಅವರು ಹಸುಲು ಕೂಡ ಆಯ್ತಾ ಇಲ್ಲ. ನನ್ನ ಒಂದು ಬಿ ಎಂ ಸಿಲೂ ಕೂಡ ಅಳುನನ್ನ ತೋಡ್ಕೊಂಡ ಒಂದು ಹುಡುಗ, ಅಣ್ಣ ಒಂದು ದಿನಕ್ಕೆ ಏಳ್ನೂರ ಐವತ್ತು ರೂಪಾಯಿ ಸಿಕ್ಕುತ್ತೆ, ನನಗೆ ಆರ್ನೂರು ರೂಪಾಯಿ ಡೀಸೆಲ್ ಆಯ್ತದೆ, ಇನ್ನೂರು ರೂಪಾಯಿಗೆ ನಾನು ಇಲ್ಲಿ ಒಂದು ಸೇವೆ ಮಾಡಬೇಕು ಅಂತ ಹೇಳಿ ಅವ್ರುಗಳೆಲ್ಲರೂ ಕೂಡ ಒಂದು ವೃತ್ತಿಗೋಸ್ಕರವಾಗಿ ಇವತ್ತು ನಾವು ಹಾಲು ಉತ್ಪಾದನೆ ಮಾಡ್ತಾ ಇರೋದು ನಮ್ಮ ಒಂದು ಸಂಪಾದನೆಯನ್ನ ಹೆಚ್ಚಿಸ್ಕೊಳ್ಳೋಕೆಲ್ಲ ನಮ್ಮ ವೃತ್ತಿ, ನಮ್ಮ ವೃತ್ತಿ ನಾವು ಮಾಡ್ಲೇಬೇಕಾಗಿದೆ. ಇನ್ನೇನು ನಮ್ಗೆ ದಾರಿ ಇಲ್ಲ, ಅದಕ್ಕೋಸ್ಕರ ಮಾಡ್ಬೇಕಾಗಿದೆ. ಇವತ್ತು ಒಂದ್ ಲಾ ಒಂದ್ ಲೀಟರ್ ಹಾಲು ತಯಾರಿ ಮಾಡಕ್ಕೆ ಬೀಳುವಂತ ವೆಚ್ಚ ಮೂವತ್ತು ರೂಪಾಯಿ, ಹದಿನೈದು ರೂಪಾಯಿ ನಮ್ಗೆ ಫೀಡ್ಸ್ ಬೇಕು, ಇನ್ನು ಬಾಕಿ ವೆಚ್ಚ ಐದು ರೂಪಾಯಿ ಮೇವು ಬೇಕು, ಹತ್ತು ರೂಪಾಯಿ ನಿರ್ವಹಣಾ ವೆಚ್ಚ. ಒಬ್ಬ ಸಾಮಾನ್ಯಕ್ಕೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಲೆಕ್ಕ ಹಾಕೊಂಡ್ರು ಹತ್ತು ರೂಪಾಯಿ ಒಂದ್ ಲೀಟರ್ ಬೀಳುತ್ತೆ. ನಾವು ಕೊಡ್ತಾ ಇರೋದೆಲ್ಲ ಫ್ರೀ ಇವತ್ತು ರಾಜ್ಯಕ್ಕೆ, ದೇಶಕ್ಕೆ. ಇವತ್ತು ನಾವು ಫ್ರೀ ಕೊಟ್ಟು ಇಡೀ ದೇಶ ಸಾಕ್ತಾ ಇದ್ದೀವಿ. ಒಂದು ಪೌಷ್ಟಿಕ ಆಹಾರವನ್ನ ತಯಾರಿ ಮಾಡಿ ಎಲ್ರಿಗೂ ಫ್ರೀ ಕೊಡ್ತಾ ಇದ್ದೀವಿ. ಇವತ್ತು ಯಾವ ಅಧಿಕಾರಿಗಳು ಫ್ರೀ ಮಾಡಕ್ಕಾಗಲ್ಲ, ಯಾವ ರಾಜ್ಯನೂ ಫ್ರೀ ಆಗಿ ಯಾವ ಬೇರೆ ಬೇರೆ ಯಾರು ಫ್ರೀ ಮಾಡಕ್ಕಾಗಲ್ಲ. ಇವತ್ತು ಫ್ರೀ ಮಾಡೋ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಇವತ್ತು ರೈತಾಪಿ ವರ್ಗ. ಈ ರೈತಾಪಿ ವರ್ಗ ಇನ್ನೇನು ವಿಧಿ ಇರಲ್ಲ, ನನ್ನ ಕಸಬೆ ಅದಾಗಿದೆ. ಇದನ್ನ ಇದರಿಂದ ನಾವು ಯಾವತ್ತೂ ಮುಕ್ತಿ ಬರಬೇಕು. ಈಗಾಗಲೇ ನಮ್ಮ ನಂಜುಂಡ ಪ್ರಸಾದ್ ಅವ್ರು ಹೇಳಿದಾಗೆ ಒಂದ್ ಲೀಟರ್ ನೀರ್ಗೆ ಇಪ್ಪತ್ತು ರೂಪಾಯಿ ಕೊಡ್ತೀವಿ, ಒಂದ್ ಲೀಟರ್ ಹಾಲ್ಗೆ ಇಪ್ಪತ್ತೊಂಬತ್ತು ರೂಪಾಯಿ ಮಾರಾಟ ಮಾಡ್ತಾ ಇದ್ದೀವಿ, ಮೂವತ್ತು ರೂಪಾಯಿ ಮಾರಾಟ ಮಾಡ್ತಾ ಇದ್ದೀವಿ. ಇದೆಂತ ವಿಪರ್ಯಾಸ!
ಇದು ನಮಗೂ ನಿಮ್ಗೆ ಎಲ್ರಿಗೂ ಗೊತ್ತಾಗಿರೋಂಥ ವಿಚಾರ. ಇದಕ್ಕೆ ಏನ್ ಮಾಡ್ಬೇಕು? ಎಷ್ಟು ದಿನ ಈಗ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬಂದು ನಮ್ಗೆ ಎಷ್ಟು ವರ್ಷಗಳಾಯ್ತು, ಇನ್ನೂ ನಮ್ಗೆ ಇದರಲ್ಲಿ ಮುಕ್ತಿ ಸಿಕ್ತಿಲ್ವಾ? ಇದ್ರ ಬಗ್ಗೆ ಎಲ್ಲ ನಾವೆಲ್ಲ ಚಿಂತನೆ ಮಾಡ್ಬೇಕಾಗಿದೆ. ಇವೆಲ್ಲ ನಾವು ನಾವೆಲ್ಲ ಸಂಘಟ ಸಂಘಟನೆಗಳು ನಮ್ಗೆ ಸಾಕಷ್ಟಿವೆ, ಆದ್ರೆ ಹೋರಾಟ ಸಂಘಟನೆಗಳನ್ನು ನಾವು ಮಾಡ್ಕೊಂಡಿಲ್ಲ ಇನ್ನುವೇ. ಬಂಧುಗಳೇ, ನಾವೆಲ್ಲರೂ ಹೋರಾಟ ಸಂಘಟನೆಗಳಲ್ಲಿ ಮಾಡ್ಕೊಂಡು ನಮ್ಮ ನಮ್ಮ ಹಕ್ಕು ಒತ್ತಾಯಗಳನ್ನ ನಾವು ಮಂಡಿಸಿದ್ರೆ ಮಾತ್ರ ದೊರಕಂತ ಸ್ಥಿತಿಗೆ ನಾವು ಹೋಗ್ಬೋದು. ನಮ್ಮ ಹಕ್ಕು ನಾವ್ ಯಾರನ್ನು ಬೇಡಂಗಿಲ್ಲ, ನಾವ್ ಯಾರನ್ನು ನಾವು ಬೇಡಿಕೆಯಿಂದ ಏನಲ್ಲ, ಬೇಡಿಕೆ ಅಂತ ಹೇಳ್ಬಾರ್ದು. ನಮ್ಮ ಹಕ್ಕು ನಮ್ಮ ಹಕ್ಕು ಒತ್ತಾಯ ಮಾಡ್ಬೇಕಾದ್ರೆ ನಾವು ಒಂದ್ ಸ್ವಲ್ಪ ಆದಷ್ಟು ಸಂಘಟಿತರಾಗಬೇಕು. ಹಾಗಾಗಿ ಯಾವುದೇ ಅವ್ಯವಸ್ಥೆ ಒಳಗೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ನಮ್ಗೆ ಸಂಬಂಧಪಟ್ಟಂತ ಸಂಸ್ಥೆ ಆಗ್ಬೋದು, ಇಲಾಖೆ ಆಗ್ಬೋದು, ಅದಕ್ಕೆ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಹೋರಾಟಗಾರರಾಗಬೇಕು. ನನ್ನನ್ನ ಕೇಳೋ ಸ್ಥಿತಿನಲ್ಲೂ ಬರಬೇಕು. ನಾನು ಒಬ್ಬ ಒಕ್ಕೂಟದ ಒಬ್ಬ ಮಾಜಿ ಅಧ್ಯಕ್ಷ, ಅಲ್ಲಿ ನಿರ್ದೇಶಕನಾಗಿದ್ದೀನಿ. ನನ್ನನ್ನ ತಾವು ಕೂಡ ನಾಲ್ಕಾರು ಜನ ಕೇಳ್ಬೋದು. ಕೇಳುವಂತ ಸ್ಥಿತಿಗೆ ನಾವೆಲ್ಲ ಯಾವತ್ತು ಬರ್ತೀವೋ ಅವತ್ತು ಮಾತ್ರ ಒಂದ್ ಸ್ವಲ್ಪ ನಮ್ಗೆ ನ್ಯಾಯ ದೊರಕಕ್ಕೆ ಅವಕಾಶ ಆಗುತ್ತೆ. ಅಲ್ಲಿ ತನಕನೂ ಯಾವುದೇ ಅವಕಾಶನೂ ಆಗಲ್ಲ. ನಮ್ ನಮ್ಮ ಇಷ್ಟಾನುಸಾರವಾಗಿ ನಾವು ಭಾಷಣಗಳನ್ನ ಮಾಡ್ಕೊಂಡು ಸಮಯವನ್ನ ನೋಡ್ಕೊಂಡು ನಾವು ಮುಂದಕ್ಕೆ ಚಾಲನೆ ಮಾಡ್ತಾ ಇರ್ತೀವಿ. ಅದನ್ನ ನೋಡ್ತಾ ತಾವು ನೀವು ನಾವು ನೀವೆಲ್ಲ ಕೂತ್ಕೊಂಡೇ ಇರ್ತೀವಿ ಕೆಲವರು. ಹಾಗಾಗ್ಬಾರ್ದು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಉತ್ತಮವಾದ ಒಂದು ಹೋರಾಟಕ್ಕೆ ರೆಡಿ ಆಗ್ಬೇಕು. ನಮ್ಮ ಹಾಲಿಗೆ ಕನಿಷ್ಠ ನಲವತ್ತರಿಂದ ಐವತ್ತು ರೂಪಾಯಿ ದರ ಬರಬೇಕು. ನಮ್ಮ ಒಕ್ಕೂಟ ಸುರಕ್ಷಿತವಾಗಿ ಸಾಲ ಮುಕ್ತವಾದಂತ ಒಕ್ಕೂಟ ಆಗಕ್ಕೆ ನಾವು ನಿರ್ಮಾಣ ಮಾಡಕ್ಕೆ ನಾವು ನುಗ್ಗಬೇಕು ಅಂತ ಹೇಳ್ತಾ, ಈಗಾಗಲೇ ನಮ್ಮ ಕಾರ್ಯದರ್ಶಿಗಳಿಗೂ ಒಂದು ಸಂಘಟನೆ ಆಗಕ್ಕೆ ರಾಜ್ಯ ಮಟ್ಟದಲ್ಲಿ ಒಂದು ವ್ಯವಸ್ಥೆ ಆಗಿದೆ. ನಮ್ಮ ಸ್ನೇಹಿತರಾದ ಕನಕಪುರದವರೊಬ್ರು ಸಂಘಟನೆಯನ್ನ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ರಾಜ್ಯ ಎಲ್ಲ ಜಿಲ್ಲೆ ಮಟ್ಟದ ತಾಲೂಕು ಮಟ್ಟದಲ್ಲಿ ಒಂದು ಸಂಘಟನೆಯ ಒಂದು ಮೆಂಬರ್ಸ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಒಂದು ಸ್ಥಿತಿನಲ್ಲಿದ್ದಾರೆ. ಅವ್ರ ಜೊತೆಲಿ ಸುದೀರ್ಘವಾದ ಮಾತುಕತೆಗಳನ್ನ ಆಡಿ ಒಂದು ನಾಲ್ಕೈದು ತಿಂಗಳಿಂದ ಅವರನ್ನು ಭೇಟಿ ಮಾಡಿ ಅವ್ರಿಗೂ ಒಂದು ಪ್ರೋತ್ಸಾಹ ಕೊಟ್ಟು ನಾನು ಬೆಂಗಳೂರಲ್ಲಿ ಇದ್ದಂತ ಸಂದರ್ಭದಲ್ಲಿ ಆ ಒಂದು ಕಾರ್ಯದರ್ಶಿಗಳ ಒಂದು ಸಂಘಟನೆ ಆಗ್ಬೇಕು ರಾಜ್ಯ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ. ಇವತ್ತು ಒಬ್ಬ ಆಶಾ ಕಾರ್ಯಕರ್ತರಿಗಿರೋ ಅಂತ ಒಂದು ಸೌಲಭ್ಯನೂ ಕೂಡ ನಮ್ಮ ಕಾರ್ಯದರ್ಶಿಗಳಿಗೆ ಇಲ್ಲ. ಕಾರ್ಯದರ್ಶಿಗಳ ಮಕ್ಕಳಿಗೆ ಯಾವುದೇ ಒಂದು ಸೌಲಭ್ಯಗಳಿಲ್ಲ. ಅವರೆಲ್ಲ ಕಮ್ಮಿ ದರದಲ್ಲಿ ಒಂದು ಸೇವೆಯನ್ನ ಮಾಡ್ತಾ ಇರೋರು. ಇನ್ನು ಮುಂದಿನ ದಿನಗಳಲ್ಲಿ ಮೊದಲಿಂದ ಮಾಡಿದ ರೀತಿಯಲ್ಲಿ ಮಾಡಕ್ ಅಸಾಧ್ಯ ಆಗಿರ್ತದೆ. ಎಲ್ಲ ವ್ಯವಸ್ಥೆಗಳೆಲ್ಲ ಚೇಂಜ್ ಆಯ್ತವೆ. ನಾವು ಹಿಂದೆ ಮಾಡ್ಕೊಂಡ್ ಬಂದ ರೀತಿ ಮಾಡಕ್ಕಾಗಲ್ಲ. ಈಗ ಮುಂದಿನ ದಿನಗಳಲ್ಲಿ ನಾವು ಎಚ್ಚೆತ್ತುಕೊಂಡು ಸಂಘಟನೆಗಳನ್ನ ಮಾಡ್ಕೊಂಡು ಸರ್ಕಾರದಿಂದ, ನಮ್ಮ ಸಂಘದಿಂದ, ನಮ್ಮ ಇದ್ರ ನಮ್ಮ ಉತ್ಪಾದನೆಯಿಂದ ಬರೋಂತ ಸಾಧ್ಯತೆಗಳು ಕಮ್ಮಿ ಇದ್ದಂತ ಸಂದರ್ಭದಲ್ಲಿ ನಮ್ಗೆಲ್ಲ ಪೂರಕವಾಗಿ ನಿಂತ್ಕೋಬೇಕಾದದ್ದು ನಮ್ಮ ಸರ್ಕಾರಗಳು.